ಎಲ್ರಿಗೂ ನಮಸ್ಕಾರ. ನಾನು ಗೋವರ್ಧನ್ ಅಂತ, ಅಖಿಲ ಭಾರತ ಹಿಂದುಳಿದ ವರ್ಗದ ಪ್ರಧಾನ ಕಾರ್ಯದರ್ಶಿ. ಆ, ಇಲ್ಲಿ ವಿಷಯ ಬಂದು ಒ ಬಿ ಸಿ ಸರ್ಟಿಫಿಕೇಟ್ ಮತ್ತು O B C N C L certificate ಕೇಂದ್ರ ಸರ್ಕಾರಿ ನೌಕರಗಳು ಅಪ್ಲೈ ಮಾಡುವಾಗ ಸಿಗೋದ್ರ ಬಗ್ಗೆ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಆದೇಶದ ಕ ಸರ್ಕಾರದ ಆದೇಶದ ಪ್ರಕಾರ ಒ ಬಿ ಸಿ ಸರ್ಟಿಫಿಕೇಟ್ ಯಾವ ರೀತಿ ಸಿಗಬೇಕು ಅಂದರೆ, ಎಂಟು ಲಕ್ಷದ ಆದಾಯ ಮೀರಿರಬಾರ್ದು. ಆ ಎಂಟು ಲಕ್ಷದ ಆದಾಯ ಯಾವುದು ಗಣನೆಗೆ ತಗೋಬೇಕು ಅನ್ನೋದು ವೆಲ್ತ್ ಟೆಸ್ಟ್ ಅನ್ನೋದನ್ನು ಮಾಡಬೇಕಾಗುತ್ತೆ. ಆ ವೆಲ್ತ್ ಟೆಸ್ಟಲ್ಲಿ ಏನು ಹೇಳುತ್ತೆ ಅಂದರೆ, ಸಂಬಳ ಮತ್ತು ರೈತನ ಆದಾಯ ಗಣನೆಗೆ ತಗೋಬಾರ್ದು ಅಂತ ಇದೆ. ಮತ್ತು ಅವರು ನಾ ನಾನ್ ಗೆಜೆಟೆಡ್ ಆಫೀಸರ್ ಆಗಿರಬೇಕು. ಅಂದರೆ ಗ್ರೂಪ್ ಸಿ ಮತ್ತು ಡಿ ವರ್ಗಕ್ಕೆ ಸೇರಿದಂಥ ಎಲ್ಲ ನೌಕರರು ಇದಕ್ಕೆ ರಿಸರ್ವೇಷನ್ ಫೆಸಿಲಿಟಿಗೆ ಬರ್ತಾರೆ. ಗ್ರೂಪ್ ಎನಲ್ಲಿರೋ ಅಂಥವ್ರು ಬರಲ್ಲ. ನಲವತ್ತು ವರ್ಷದ ಮೇಲೆ ಅವ್ರು ಏನಾದ್ರು ಗ್ರೂಪ್ ಎ, ಗ್ರೂಪ್ ಬಿ ಆಗಿದ್ರೆ ಅವ್ರಿಗೂ ಸಹ ರಿಸರ್ವೇಷನ್ ಫೆಸಿಲಿಟಿ, ಅವ್ರ ಮಕ್ಕಳಿಗೆ ರಿಸರ್ವೇಷನ್ ಫೆಸಿಲಿಟಿ ಬರುತ್ತೆ. ಈಗ ನಮ್ಗೆ ಏನು ತೊಂದರೆ ಆಗ್ತಿದೆ ಅಂದರೆ, ಈ ಸರ್ಟಿಫಿಕೇಟ್ ಸಿಗೋದಕ್ಕೆ ನಮಗೆ ಈ ಕರ್ನಾಟಕ ಸರ್ಕಾರದ ಮುಖಾಂತರ ಯಾವುದೇ ಒಂದು ಸಿಟಿಸನ್ ಕೌಂಟ್ರಲ್ಲಿ ನಮಗೆ ಯಾವುದೇ ರೀತಿಯಾದ ಸರ್ಟಿಫಿಕೇಟ್ಗಳು ಸಿಗ್ತಾ ಇಲ್ಲ. ಅಲ್ಲಿ ಎಂಟು ಲಕ್ಷದ ಸಂಬಳ ದಾಟಿದ ತಕ್ಷಣವೇ ಆ ಎ- ಅರ್ಜಿನೇ ತಗೋತಾ ಇಲ್ಲ. ಇದರಿಂದಾಗಿ ನಮ್ಮ ಮಕ್ಕಳಿಗೆ I A S, I P S ಇಂಥ ದೊಡ್ಡ ದೊಡ್ಡ ಹುದ್ದೆಗೆ ಮತ್ತು NEET, seat C E T ಇಂಥದ್ರಲ್ಲೆಲ್ಲ ಅವಕಾಶದಿಂದ ವಂಚಿತರಾಗ್ತಾ ಇದ್ದೀವಿ. ಈ ಒಂದು ವಂಚಿತರಾಗ್ತಾ ಇದೀವಿ ಏನಕ್ಕೆ ಅಂದರೆ, ಈ ನಮ್ಮ ಸರ್ಕಾರದಿಂದ ಸರ್ಟಿಫಿಕೇಟೇ ಸಿಗದೇ ಇದ್ದಾಗ ನಮಗೆ ಸಿಗುವಂಥ ಪ್ರಿವಿಲೇಜಸಲ್ಲಿ ನಮಗೆ ರಿಸರ್ವೇಷನ್ ಫೆಸಿಲಿಟೀಸ್ ಆಗಲಿ ಸಿಗ್ತಾ ಇಲ್ಲ. ಅದರಿಂದ ವಂಚಿತರಾಗ್ತಾ ಇದ್ದೀವಿ. ಅದರಿಂದ ನಮ್ಮ ಒಂದು ವಿರ ಮನವಿ ಏನಂದರೆ, ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ಆದಷ್ಟು ಬೇಗ ಈ ಹಿಂದುಳಿದ ವರ್ಗದ ಜನಾಂಗಕ್ಕೆ ಈ ಸಂಬಳ ಮತ್ತು ರೈತನ ಇನ್ಕಮ್ ಹೊರತುಪಡಿಸಿ ಸರ್ಟಿಫಿಕೇಟನ್ನು ಕೊಡೋದಕ್ಕೆ ಆದೇಶವನ್ನು, ಈ ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಏನು ಆದೇಶ ಇದೆ, ಆ ಆದೇಶ ಆ ಪಾಲನೆ ಆದೇಶದ ಪಾಲನೆಯನ್ನು ಆಗೋದಕ್ಕೆ ಆದೇಶವನ್ನು ಹೊರಡಿಸಬೇಕಾಗಿ, ಇದ್ರ ಬಗ್ಗೆ ಗಮನ ಕೊಡಬೇಕಾಗಿ ವಿನಂತಿಸ್ತೀವಿ. ಧನ್ಯವಾದಗಳು.